ಇವಾಗ ನಮ್ಮೂರಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಸರಿಯಾಗಿಲ್ಲ. ಯಾಕೆಂದರೆ ಹಾಸ್ಟೆಲ್ ಇವಾಗ ನಾನೇ ಖುದ್ದಾಗಿ ಓದಬೇಕಂದ್ರೆ ಸೆಕೆಂಡ್ ಪಿ ಯು ಸಿ ಹಾಸ್ಟೆಲಲ್ಲಿ ನಾವು ಓಡಾಡ್ಬೇಕಾದ್ರೂ ನಮಗೆ ಅಡ್ಡಾಡ್ಬೇಕಾದ್ರೂ ಅಲ್ಲೇ ಊಟ ಮಾಡಿಸ್ತಾರೆ ನಮಗೆ. ಅಂಥ ಪರಿಸ್ಥಿತಿಲಿ ನಮ್ಗೆ ತಂದುಬಿಟ್ಟಿದ್ದು ತಂದುಬಿಟ್ಟೈತಿ ಸರ್ಕಾರ.
ಈ ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಈ ಸನಾತನ ಧರ್ಮಗಳ ಬಗ್ಗೆ ಜನ ಯಾರಿವತ್ತು ಜಸ್ಟಿಫಿಕೇಶನ್ ಮಾಡ್ಕೊಳ್ತಾ ಇದಾರಲ್ಲ, ಆ ವ್ಯವಸ್ಥೆಗಳು ಸರಿ ಇದ್ದಿದ್ದಿದ್ರೆ ಬಹುಶಃ ನಮಗೆ ಆ ನ್ಯಾಯ ಸಿಕ್ತಿತ್ತೇನೋ ಅಂತ ಅನಿಸ್ತಾ ಇದೆ. ಆದ್ರೆ
ಈಗ ಸರ್ ಖಾಸಗೀಕರಣಗಳೆಲ್ಲ ಇದ್ದಾವಲ್ಲ, ಅದನ್ನೆಲ್ಲ ಬಂದ್ ಮಾಡಬೇಕು. ಬಂದ್ ಮಾಡಿ ನಮಗೆ ಸಿಗ್ತಕ್ಕಂಥ ಸೌರ್ಯ ಸೌಕರ್ಯಗಳು ನಮಗೆ ಒದಗಿಸಿ ಕೊಡಬೇಕು.
ಲೈಬ್ರರಿ ಇದ್ದಿಲ್ಲ, ಸರಿಯಾಗಿ ಊಟ ಮಾಡಕ್ಕೆ ಡೈನಿಂಗಲ್ಲಿ ಕೂಡ ಇದ್ದಿಲ್ಲ, ಸಿ ಸಿ ಕ್ಯಾಮ್ರಾ ಇದ್ದಿಲ್ಲ, ಒಂಥರ ಹಾಸ್ಪಟಲ್ ಥರ ಇತ್ತು. ಶಿಕ್ಷಣ ಸಂಘಟನೆ ಹೋರಾಟ ಅಂತಂದೇಳಿ ನಾವು ಅವ್ರು ಹೇಳಿದ ಪ್ರಕಾರನೇ ನಾವು ನಡ್ಕೊಂಡು ಹೋಗ್ಬೇಕು, ಧ್ವನಿ ಎತ್ತುವರಂತ ಮಾತಾಡಬೇಕು.
ಸರ್ಕಾರ ಸಿದ್ದರಾಮಯ್ಯನವರು ನಾನು ಅಹಿಂದ, ನಾನು ಬಡವರ ಪರ ಅಂತ ಹೇಳ್ತಾರೆ. ಆದರೆ ಅವರು ಕೊಟ್ಟ ಮಾತಿನಂತೆ ಎಲ್ಲೋ ಮರ್ತಿರುವ ಹಾಗೆ ಕಾಣ್ತಿದೆ.
ಒಂದು ಇವತ್ತೇನು ರಾಜ್ಯ ಶಿಕ್ಷಣ ನೀತಿಯ ಆ ನೀತಿಗೆ ಸಂಬಂಧಪಟ್ಟಂಗೆ, ಆ ಶೈಕ್ಷಣಿಕ ವ್ಯವಸ್ಥೆಯ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂಗೆ, ಇವತ್ತು ನಡೀತಿರುವಂತಹ ಸಮಿತಿಗಳ ಚರ್ಚೆಗೆ ಸಂಬಂಧಪಟ್ಟಂಗೆ, ಸರ್ಕಾರದ ಆ ದೂರದೃಷ್ಟಿಕೋನಕ್ಕೆ ಸಂಬಂಧಪಟ್ಟಂಗೆ ಇವತ್ತೇನು ತುಂಬ ವಿಸ್ತಾರವಾಗಿ ಚರ್ಚೆ ಆಗ್ತದೆ. ಈ ಚರ್ಚೆ ತುಂಬ ಸ್ವಾಗತಾರ್ಹ ಅಂತ ಹೇಳ್ತೇನೆ. ಜೊತೆಗೆ ರಾಜ್ಯ ಶಿಕ್ಷಣ ನೀತಿಯ ಆಯೋಗದಲ್ಲಿ ಬಂದಿರುವಂತಹ ತುಂಬ ಜಟಿಲವಾದ ವಿಚಾರಗಳು, ಜಟಿಲವಾದ ಸಮುದಾಯಗಳು ಇವತ್ತು ಯಾವ ರೀತಿ ತಮ್ಮ ಎಕ್ಸಿಸ್ಟೆನ್ಸಿಂದ, ತಮ್ಮ ವರ್ಗದಿಂದ, ಜಾತಿಯಿಂದ, ಲಿಂಗದಿಂದ, ಲಿಂಗತ್ವದಿಂದ, ಲೈಂಗಿಕತೆಯಿಂದ ಮತ್ತು ಇನ್ನೂ ಹಲವಾರು ಈ ಸೋಕಾಲ್ಡ್ ಸಾಮಾಜಿಕ ಕಟ್ಟುಪಾಡುಗಳು ಮತ್ತು ಆ ವ್ಯವಸ್ಥೆಗಳಿಂದ ಇವತ್ತು ಸಾಮಾಜಿಕವಾಗಿ ಬಹಿಷ್ಕಾರಗಳನ್ನ ಎದುರಿಸ್ತಾ existing state policy of education ಏನು ಅದನ್ನು ಮಾತಾಡ್ತಿಲ್ವೋ ಅದನ್ನು ಮಾತಾಡಬೇಕು ಅನ್ನೋ ವಿಚಾರದಲ್ಲಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನು ಏನು ಬಂದಿದೆಯಲ್ಲ ಅದು ಈಗ ಪ್ರಸ್ತುತ karnataka ಕ್ಕೆ because ಅದು ಸರಿ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಸರ್ವರಿಗೂ ಆ ಶಿಕ್ಷಣ ಸಿಗಬೇಕು ಅನ್ನುವಂತಹ ಈ ಸರ್ಕಾರದ ಪರಿಕಲ್ಪನೆಗೆ ಸಂಬಂಧಪಟ್ಟಂಗೆ ನಾವು ರಾಜ್ಯ ಶಿಕ್ಷಣ ನೀತಿ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಒಂದು ಸಮಿತಿ ರಚನೆ ಏನಾಗಿದೆಯೋ ಅದರಲ್ಲಿ ಪ್ರಮುಖವಾಗಿ ಬಂದಿರುವಂತಹ ಟ್ರೈಬಲ್ ಸಮುದಾಯದ ವಿಚಾರ, ಕಾಡು ಜನರ ವಿಚಾರ, ಬೀದಿ ಬದಿ ಜನಗಳ ವಿಚಾರ, ದಲಿತರ ವಿಚಾರ, ಮಹಿಳೆಯರ ವಿಚಾರ, ಲೈಂಗಿಕ ಅಲ್ಪಸಂಖ್ಯಾತರ ವಿಚಾರ, ಲೈಂಗಿಕ ಕಾರ್ಮಿಕರ ವಿಚಾರ, ನಮ್ಮ ಮಕ್ಕಳುಗಳ ವಿಚಾರ, ದೇವದಾಸಿಗಳ ವಿಚಾರ, ಆ ಮಕ್ಕಳ ವಿಚಾರ ಪ್ರತಿಯೊಂದು ಕೂಲಂಕುಷವಾಗಿ ಚರ್ಚೆಯಾಗಿ ಮಾಡ್ತಿರುವಂಥದ್ದಕ್ಕೆ ನನಗೆ ಒಂದು ಆಯೋಗದ ಸದಸ್ಯಾಗಿ ನನಗೆ ಮಾತಾಡಲಿಕ್ಕೆ ಪ್ರಶಂಸೆ ಇದೆ. ಜೊತೆಗೆ ಮೊದಲನೇ ಬಾರಿಗೆ ನಮ್ಮ ರಾಜ್ಯದಲ್ಲಿ ಇಂಥ ಧ್ವನಿಯನ್ನ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಕೇಳ್ತಾ ಇರೋದಕ್ಕೂ ಸಂತೋಷ ಆಗ್ತದೆ. ಎರಡನೇ ವಿಚಾರ, ಎಲ್ಲವೂ ಕೂಡ ಈ ಸಮಿತಿಯ ಮೂಲಕನೇ ಮುಗಿದೋಗುತ್ತೆ ಅಂತ ನಾನು ಹೇಳಕ್ ಹೋಗೋದಿಲ್ಲ. Because ಇದು ದೊಡ್ಡ ಸಮಿತಿ ಆಗಿದೆ, ಹಲವಾರು ವಿಚಾರಗಳು ಬರ್ತಾ ಇದ್ದಾವೆ. ಎಷ್ಟೋ ಟೈಮಲ್ಲಿ ನಾನು ಒಬ್ಬ ಸಮುದಾಯದ ಒಳಗೆ ಅನೇಕ ಸಮುದಾಯ ವಿಷಯಗಳನ್ನ ಕೇಳಿಸ್ಕೊಳ್ತಿರ್ಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ ಅಂತಂದ್ರೆ, ಈ ಸಿಸ್ಟಮ್ ಆಫ್ ಮೆಜಾರಿಟೇರಿಯನ್, ಈ ಪಿತೃಪ್ರಧಾನ ವ್ಯವಸ್ಥೆಯಲ್ಲಿ ಈ ಸನಾತನ ಧರ್ಮಗಳ ಬಗ್ಗೆ ಜನ ಯಾರಿವತ್ತು ಜಸ್ಟಿಫಿಕೇಶನ್ ಮಾಡ್ಕೊಳ್ತಾ ಇದಾರಲ್ಲ, ಆ ವ್ಯವಸ್ಥೆಗಳು ಸರಿ ಇದ್ದಿದ್ದಿದ್ರೆ ಬಹುಶಃ ನಮಗೆ ಆ ನ್ಯಾಯ ಸಿಗ್ತಿತ್ತೇನೋ ಅಂತ ಅನಿಸ್ತಾ ಇದೆ. ಆದರೆ ಇವತ್ತು ಅದೇ ಸರಿ ಇಲ್ದಿದ ಮೇಲೆ ಮತ್ತು ನಮ್ಮ ಬಗ್ಗೆ ಇವರೆಲ್ಲ ಈ ಮಾತಾಡಲಿಕ್ಕೆ ಯಾವ ನೈತಿಕತೆ ಇದೆ ಅಂತ ನಾನು ಕೇಳಲಿಕ್ಕೆ ಇಷ್ಟವನ್ನು ಪಡ್ತೀನಿ. ಅದಕ್ಕೆ ಹೇಳೋದು, ಇವತ್ತು ಯಾವ ಶಿಕ್ಷಣ, ಇವತ್ತು ಶಿಕ್ಷಣವೇ ಪ್ರಪಂಚವನ್ನು ಆಳ್ಬೇಕಾಗ್ತದೆ. ಈ ವಿಚಾರಕ್ಕೆ ಗಾಂಧೀಜಿ ಹೇಳಿದ್ದನ್ನು, ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದನ್ನು, ಸಾವಿತ್ರಿಬಾಯಿ ಫುಲೆ ಹೇಳಿದ್ದನ್ನು ಎಲ್ಲವನ್ನೂ ನಾವು ನೋಡ್ತಿರ್ಬೇಕು. ಹತ್ತಿರವಾಗಿ ಶಿಕ್ಷಣ ಅತಿ ಮುಖ್ಯವಾದಂಥ ಒಂದು ವೆಪನ್, ಎಸ್ಪೆಷಲಿ ದಮನಿತರ, ಶೋಷಿತರ, ದುಡು ತುಳಿತಕ್ಕೊಳಗಾದವರ ಎಲ್ಲ ಸಮುದಾಯಗಳಿಗೂ ಒಂದು ವೆಪನ್ ಆಗಿರ್ಬೇಕು. ಈ ವೆಪನನ್ನು ನಾವು ಈ ಮೂಲಕ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಅದಕ್ಕಾಗಿ ಇವತ್ತೇ ನಮ್ಮ ಆಲ್ ಇಂಡಿಯಾ ಸ್ಟೂಡೆಂಟ್ಸ್ ಇದು ಅಸೋಸಿಯೇಷನ್ ಕಡೆಯಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ರು. ಇದು ಬಂದು ಭಾಷಣ ಆಗಲಿಕ್ಕೆ ಸಾಧ್ಯ. ಈಗ ನಮ್ಮ karnataka ಸುಮಾರು ಒಂದು ನೂರು ಜನ ಓದ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್, ನೂರು ಜನ ಓದ್ತಾ ಇದ್ದಾರೆ. ಆ ಮಕ್ಕಳಿಗೆ ಫಸ್ಟ್ ಶಾಲೆಗೆ ಹೋಗ್ಲಿಕ್ಕೆ ಭಯ ಆಗಿರ್ಬೇಕಂತ ಅಂತ ವಾತಾವರಣ ನಿರ್ಮಾಣ ಆಗಿರ್ಬೇಕಾದ್ರೆ ಹೇಗೆ ಶಾಲೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಸೊ ಅಲ್ಲಿಗೆ ತುಂಬ ಜನಕ್ಕೆ ಡಿಸ್ಕ್ರಿಮಿನೇಷನ್ ಅಂತ ಏನಾಗುತ್ತೆ, ಎಕ್ಸಿಸ್ಟೆನ್ಸ್ ಆಫ್ ಐಡೆಂಟಿಟಿ ಅಂತ ಆಗುತ್ತದೋ ಅದು ನಿರ್ಮೂಲನೆ ಆಗಬೇಕಾಗ್ತದೆ. ಅದು ಮಾಡಲಿಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಬರಬೇಕು, ಚರ್ಚೆ ಬರಬೇಕು, ಮಾತುಕತೆ ಆಗಬೇಕು, ಮತ್ತು ಮಕ್ಕಳನ್ನ ಮೋಟಿವೇಟ್ ಮಾಡಬೇಕು. ಇಲ್ಲ ನಮ್ಮ ಟೀಚರ್ಸ್ಗೆ ಮೋಟಿವೇಶನ್ ಇಲ್ವೇ? ಸೊ ಇಂಥ ಪರಿಸ್ಥಿತಿನ ನಾವು ನೋಡಬೇಕಾದ್ರೆ ಆ ಮಗು ಬಂದು ಆರ್ಥಿಕವಾಗಿ ಎಷ್ಟು ನಾವು ದುರ್ಬಲರಾಗಿರ್ತೇವೆ. ಬೇರೆ ಸಮುದಾಯವನ್ನು ನೀವು ಹೋಲಿಸಿದಾಗ ನಮ್ಮ ಸಮುದಾಯಕ್ಕೆ ಮೈನಸ್ ಹತ್ತಕ್ಕೆ ನಾವು ದುರ್ಬಲರಾಗಿರ್ತೀವಿ. ಹಾಗಿದ್ದ ಮೈನಸ್ ಹತ್ತಕ್ಕೆ ಅದು ಸರ್ಕಾರದಲ್ಲಿ ಸಮಾನವಾಗಿ ತೆಗೆದುಕೊಂಡ್ಬರ್ಬೇಕು ನಮ್ಮದು ಆಶಯ ಇದೆ. I think ಈ ಏನು ಇವತ್ತು ಶಿಕ್ಷಣ ನೀತಿ ಒಂದು ಆರೋಗ್ಯ ಇದು ಆಯೋಗದ ಕಡೆಯಿಂದ ಒಂದು ರಿಪೋರ್ಟ್ ಬರ್ತದೋ ಆ ರಿಪೋರ್ಟಿನ ಆಧಾರವಾಗಿ ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ಎಲ್ಲದರಲ್ಲೂ ಉಚಿತವಾಗಿ ಮಾಡಬೇಕು. ಒಂದರಲ್ಲಿ ಯಾವುದು ಪರ್ಸೆಂಟೇಜು ಸ್ಕಾಲರ್ಶಿಪ್ ಅಲ್ಲಿ ಬಿಟ್ಬಿಡಿ, ಎಲ್ಲವನ್ನು ಉಚಿತವಾಗಿ ಮಾಡಬೇಕು. ಆರ್ಥಿಕವಾಗಿ ಸಮುದಾಯಕ್ಕೆ ಸಬಲೀಕರಣ ಆಗೋದ್ರ ಬಗ್ಗೆ ಮಾತಾಡಬೇಕು.
ನಮಗೆ ಸ್ಟೇಟ್ ಎಜುಕೇಷನ್ ಪಾಲಿಸಿ ಯಾಕೆ ಬೇಕಪ್ಪ ಅಂತಂದರೆ, ಇವಾಗ ನಮಗೆ ಡೊನೇಷನ್ ಮುಖಾಂತರ ನಮ್ಮೂರಲ್ಲಿ ಆಯಿತು, ಇವಾಗ ನಮ್ಮೂರಲ್ಲಿ ನಮಗೆ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಫೀಸನ್ನು ಕೇಳ್ತಾರೆ. ಬಟ್ ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥ ಮಕ್ಕಳು, ನಾವು ನಾವು ದುಡಿತಕ್ಕಂಥ ತಂದೆ ತಾಯಿ ಮಕ್ಕಳು ನಾವು, ಅವರಿಗೆ ಎಷ್ಟು ಅಷ್ಟು ಅಮೌಂಟ್ ಕಟ್ಟೋಕ್ಕಾಗಲ್ಲ. ಯಾಕಂದರೆ ತಾವು ಮೊದಲಿಂದನೇ ಬಡವ್ರು ಅಂತಂತಂದೇಳಿ ಬಂದೈತಲ್ಲ, ಹಾಗಾಗಿ ಈ ಡೊನೇಷನ್ ಕಟ್ ಮಾಡಬೇಕು. ಈಗ ಸರ್ ಖಾಸಗೀಕರಣಗಳೆಲ್ಲ ಇರ್ದಾವಲ್ಲ, ಅದನ್ನೆಲ್ಲ ಬಂದ್ ಮಾಡಬೇಕು. ಬಂದ್ ಮಾಡಿ ನಮಗೆ ಸಿಗ್ತಕ್ಕಂಥ ಸೌರ ಸೌಕರ್ಯಗಳು ನಮಗೆ ಒದಗಿಸಿ ಕೊಡಬೇಕು. ಹಾಗೆ ಈ ರಾಜ್ಯ ಶಿಕ್ಷಣ ನೀತಿಗಳು ಇದಾವಲ್ಲ, ಈ ಈ ರೀತಿ ಜಾರಿಗೆಗಳನ್ನ ಮಾಡೋದ್ರಿಂದ ನಮಗೆ ಸಿಗ್ತಕ್ಕಂಥ ಪಾಲಿಸಿಗಳನ್ನ ನಮಗೆ ಸಿಗಬೇಕು. ಹಾಗಾಗಿ ನಾವು ಈ ಇಂಥ ಸಮಾವೇಶನಗಳಲ್ಲಿ ಇಂಥವು ಭಾಗವಹಿಸಿದ್ದಕ್ಕೆ ನಮ್ಗೆ ಖುಷಿ ಆಗುತ್ತೆ. ಆಮೇಲೆ ನಮಗೆ ಇವಾಗ ನಮ್ಮೂರಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಸರಿಯಾಗಿಲ್ಲ. ಯಾಕೆಂದರೆ ಹಾಸ್ಟೆಲ್ ಇವಾಗ ನಾನೇ ಖುದ್ದಮಾಗಿ ಓದಬೇಕಂದ್ರೆ ಸೆಕೆಂಡ್ ಪಿ ಯು ಸಿ ಹಾಸ್ಟೆಲಲ್ಲಿ ನಾವು ಓಡಾಡ್ಬೇಕಾದ್ರೂ ನಮಗೆ ಅಡ್ಡಾಡ್ಬೇಕಾದ್ರೂ ಅಲ್ಲೇ ಊಟ ಮಾಡಿಸ್ತಾರೆ ನಮಗೆ. ಅಂಥ ಪರಿಸ್ಥಿತಿಲಿ ನಮ್ಗೆ ತಂದ್ಬಿಟ್ಟಿದ್ದು ತಂದ್ಬಿಟ್ಟೈತಿ ಸರ್ಕಾರ. ಹಾಗಾಗಿ ಅವರಲ್ಲಿ ವಿನಂತಿ ಏನು ಮಾಡ್ಬೇಕಂತಂದರೆ, ಅವರು ಸುಮ್ಮನೆ ಅಲ್ಲಿ ಅಮೌಂಟ್ ಹೊಡ್ಕೊಳಗುತ್ತಾರೆ ಸುಮ್ಮನೆ, ಅದು ಎಲ್ಲ ವೇಸ್ಟ್. ಅದು ಅವ್ರಿಗೆ ಅಮೌಂಟ್ ಹೋದರೆ ಇಲ್ಲಿ ನಾವು ಬದುಕ್ತಕ್ಕಂಥ ಮಕ್ಕಳು ನಮ್ಗೆ ಯಾವುದು ಸರಿ ಇಲ್ಲ ಅಂತ ಪ್ರಶ್ನೆ ಮಾಡೋರು ಯಾರೂ ಇಲ್ಲ. ಹಾಗಾಗಿ ನಮಗೆ ಉತ್ತಮವಾದ ಶಿಕ್ಷಣ ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಡ ಅಂಬೇಡ್ಕರ್ ಕೂಡ ಹೇಳ್ಯಾರ, ನೀವು ಉತ್ತಮವಾದ ಶಿಕ್ಷಣ ಪಡೀರಿ ಅಂತಂತಂದೇಳಿ. ಹಾಗಾಗಿ ನಾವು ಸಂವಿಧಾನಬದ್ಧವಾಗಿ ನಮಗೆ ಮೂಲಭೂತ ಕರ್ತವ್ಯಗಳಿದಾವ, ಹಕ್ಕುಗಳಿದಾವ. ಹಾಗಾಗಿ ನಾವು ಉತ್ತಮ ಶಿಕ್ಷಣವನ್ನು ಪಡ್ ಪಡ್ಕೋಬೇಕಂತಂದರೆ ನೀವು ಎನ್ ಇ ಪಿ ಎಲ್ಲ ನಮಗೆ ಬೇಕು ಅಂತಂದು ಹೇಳ್ಬೋದು. ಇದು ಎರಡು ವರ್ಷದಿಂದ ಮಕ್ಕಳಿಗೆ ಯಾವುದೇ ಸ್ಕಾಲರ್ಶಿಪ್ ಬಿಟ್ಟಿಲ್ಲ. ಹಾಗಾಗಿ ಸ್ಕಾಲರ್ಶಿಪ್ ಆದರೂ ಬಿಟ್ಟರೆ ನಮಗೆ ಎಜುಕೇಷನ್ಗೆ ಸ್ವಲ್ಪ ಇದೇನು ಸಹಾಯ ಆಗಬೇಕು ಅಂತಂತಂದೇಳಿ ಮಾಡ್ತಿದ್ರು. ಆದರೆ ಇವಾಗಿನ ಪರ್ಸೆಂಟೇಜ್ ಮೇಲೇನೋ ಮತ್ತೊಂದು ಮೇಲೇನೋ ಮಾಡ್ತಾಯಿದ್ದಾರೆ. ಅದು ಒಂದು ವರ್ಷಕ್ಕೆ ಇವಾಗ ನಮಗೆ ಸ್ಕಾಲರ್ಶಿಪ್ ಎಷ್ಟಂತ ಆಗುತ್ತೆ? ಒಂದು ನಮಗೆ ಟೆಂತ್ ಮುಗಿದ ಮೇಲೇ ಪರ್ಸೆಂಟೇಜ್ ಮೇಲೆ ಎಲ್ಲ ತೊಗೊಳ್ತಾರೆ. ಬಟ್ ಕಾಲ ಕಾಲೇಜಿಗೆ, ಡ್ರೆಸ್ಸಿಗೆ, ಆಮೇಲೆ ಅಮೌಂಟಿಗೆ ಅದೆಲ್ಲ ಸಾಕಾಗಲ್ಲ.
ಒಂದೊಂದು ಹಳ್ಳಿಗಳಲ್ಲಿ ಅಥವಾ ಸಿಟಿಗಳ ಸಿಟಿಗಳಲ್ಲಿ ನೋಡಿತಂದರೆ ಒಂದೊಂದು ದೊಡ್ಡ ದೊಡ್ಡ ಶ ಸ್ಕೂಲು, ಕಾಲೇಜು ಹಂಗೆಲ್ಲ ಇರ್ತವೆ. ಹಳ್ಳಿಗಳಲ್ಲಿ ಶಾಲೆಗಳಿರ್ತವೆ, ಅದು ಒಂದೊಂದು ಲೈಬ್ರರಿ ಇರಲ್ಲ, ಸರಿಯಾಗಿ ಕಿಟಕಿ ಇರಲ್ಲ, ಮತ್ತು ಕ್ಲಾಸ್ ರೂಮ್ ಜಾಸ್ತಿ ಕೂಡ ಇರಲ್ಲ, ಸ್ಟ್ರೆಂತ್ ಕೂಡ ಜಾಸ್ತಿ ಇರುತ್ತೆ, ಮತ್ತು ಟೀಚರ್ಸ್ ಕೂಡ ಕಮ್ಮಿ ಕಮ್ಮಿ ಇರುತ್ತೆ. ಅದಕ್ಕಾಗಿ ನಮಗೆ ಸರಿಯಾದ ಶಿಕ್ಷಣ ಬೇಕು. ನಮಗೆ ಒಂದು ಎಸ್ಪೆಷ್ಲಿ ನಮ್ಮ ಹಾಸ್ಟೆಲ್, ನನ್ನ ಫ್ರೆಂಡ್ ಹಾಸ್ಟೆಲ್ ಇರಲ್ಲೇ ನಾವು ಹೋಗಿ ಕಾಸಿ ಲೈಬ್ರರಿ ಇದ್ದಿಲ್ಲ, ಸರಿಯಾಗಿ ಊಟ ಮಾಡಕ್ಕೆ ಡೈನಿಂಗಲ್ಲಿ ಕೂಡ ಇದ್ದಿಲ್ಲ, ಸಿ ಸಿ ಕ್ಯಾಮ್ರಾ ಇದ್ದಿಲ್ಲ, ಒಂಥರ ಹಾಸ್ಪಿಟಲ್ ಥರ ಇತ್ತು. ಅದನ್ನು ಹೋಗಿ ನಾವು ಎದುರಿಸಿ ನಿಂತು ಮಾತಾಡಿದ ಮೇಲೆ ಅವ್ರದ್ದು ಈಗ ಸಮಸ್ಯೆ ಬಗೆಹರಿದಿದೆ. ಅದೇ ಹಂಗೆ ನಾವು ಬ ಧ್ವನಿ ಎತ್ತಿ ಮಾತಾಡಬೇಕು, ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕು.
ಸರ್ಕಾರಗಳು ವಿದ್ಯಾರ್ಥಿಗಳಿಗೆ ಫಸ್ಟ್ ಬೇಸಿಕಲಿ ವಿದ್ಯಾರ್ಥಿಗಳಿಗೆ ಏನು ಬೇಕೋ ಅದನ್ನು ಯೋಚನೆ ಮಾಡಿ ಶಿಕ್ಷಣ ನೀತಿಗಳನ್ನು ರೂಪಿಸ್ಬೇಕಾಗ್ತತಿ. ಅದನ್ನು ಬಿಟ್ಟು ಬರೇ ಕಾರ್ಪೊರೇಟರ್ಗಳ ಪರ, ಬಹುರಾಷ್ಟ್ರೀಯ ಕಂಪನಿಯ ಪರ, ಹೊರದೇಶಗಳಿಂದ ಬರ್ತಕ್ಕಂಥ ದೊಡ್ಡ ದೊಡ್ಡ ಕಂಪನಿಗಳ ಪರ ಅವ್ರನ್ನ ಜಾಗ ಕೊಡೋ ರೀತಿಯಲ್ಲಿ ವಿದ್ಯಾರ್ಥಿಗಳನ್ನು ಎಷ್ಟು ಮೂರ್ಖರನ್ನಾಗಿಸ್ಬೇಕೋ ಅಷ್ಟನ್ನು ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಿದ್ದೀರಿ. ಇವೆಲ್ಲ ಈ AISA ಇರೋವರೆಗೂ ನಾವು ಅದನ್ನು ಬಿಡ್ಲಿಕ್ಕೆ ತಯಾರಿಲ್ಲ. ನಾವು ಅದನ್ನು ಕೇಳೇ ಕೇಳ್ತೇವೆ, ಪ್ರಶ್ನೆ ಮಾಡೇ ಮಾಡ್ತೀವಿ. ಸರ್ಕಾರ ಸಿದ್ದರಾಮಯ್ಯನವರು ನಾನು ಅಹಿಂದ, ನಾನು ಬಡವರ ಪರ ಅಂತ ಹೇಳ್ತಾರೆ. ಆದರೆ ಅವರು ಕೊಟ್ಟ ಮಾತಿನಂತೆ ಎಲ್ಲೋ ಮರ್ತಿರೋ ಹಾಗೆ ಕಾಣ್ತಿದೆ. ಈ ಕೂಡಲೇ ಅವರು ಎಚ್ಚೆತ್ಕೋಬೇಕಾಗ್ತತಿ. ಮುಂದಿನ ದಿನಗಳಲ್ಲಿ ಈ ಸಮಿತಿ ಕರೆಯುವಾಗ ಈ ಎಸ್ ಸಿ ಪಿ ಮಾಡುವ ಅದೇನು ಲಕ್ಷಣ ಫಾಲೋ ಮಾಡೋ ಕಮಿಟಿ ಕರೀತಾರಲ್ಲ, ಆ ಟೈಮಲ್ಲಿ ನಮ್ಮದೇ ಸ ಸಂಘಟನೆ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಏನೇನು ಬೇಕನ್ನ ಅನ್ನಕತ್ತಂದ ನಾವೊಂದು ತಳಮಟ್ಟದ ತಳಮಟ್ಟದ ವಿದ್ಯಾರ್ಥಿಗಳಿಂದ ಕೂಡ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಸಮಿತಿ ರಚನೆ ಮಾಡಬೇಕಾಗ್ತತಿ. ಇಲ್ಲದೆ ಹೋದರೆ ಸುಮ್ಮನೆ ಢೋಂಗಿಯಾಗಿ ನಾಟಕ ಮಾಡೋ ರೀತಿಯಾಗಿ ಸಮಿತಿ ಮಾಡ್ತೀವಿ, ಮತ್ತೆ ಹಿಂದಿನ ಬಾಗಲಲ್ಲಿ ನಮಗೆ ತಿಳಿದ ಹಾಗೇನೆ ನಾವು ರೂಪುರೇಷೆಗಳನ್ನು ನೀತಿಗಳನ್ನು ರೂಪಿಸ್ತೀವಿ ಅನ್ನೋದಾದರೆ ನಾವು ಇದನ್ನು ಒಪ್ಲಿಕ್ಕೆ ತಯಾರಿಲ್ಲ. ಈ ರೀತಿ ಆದರೆ ನಾವು ಉಗ್ರವಾದ ಹೋರಾಟನ ಇಡೀ ರಾಜ್ಯಾದ್ಯಂತ ಬೀದಿಗಳಲ್ಲಿ ಇಳಿದು ಬಂದ್ ಮಾಡುವ ಮುಖಾಂತರ ಆಯಿತು, ಕೊನೆಗೆ ಅವ್ರನ್ನ ಘೆರಾವ್ ಹಾಕೋ ಮುಖಾಂತರ ಆದರೂ ಹೋಗ್ಲಿಕ್ಕೆ ನಾವು ತಯಾರಿರ್ತೇವೆ ಅಂತಂದು ಹೇಳಿ ಈ ಮುಖಾಂತರ ನಾವು ಸ ಶಿಕ್ಷಣ ಕೇಸರೀಕರಣದ ಬಗ್ಗೆ ಇದನ್ನು ವಿದ್ಯಾರ್ಥಿಗಳು ಮಾಡ್ತಾ ಇದಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಈ ಸರ್ಕಾರದವರೇ ಹಿಂದಿನ ಬಾಗಿಲಿನಿಂದ ಅವರಿಗೆ ಕೇಸರೀಕರಣ ಮಾಡ್ಲಿಕ್ಕೆ ಅವಕಾಶ ಮಾಡ್ತಾ ಇದಾರೆ ಅನ್ನೋ ಹುನ್ನಾರ ನಮಗೆ ಅನುಮಾನ ಆಗ್ತಾ ಇದೆ. ಅದನ್ನು ತಡೆಗಟ್ಟಬೇಕಾಗ್ತತಿ.
So we have to undo it first. And then we have to come out with the state education policy that is unique to the conditions of the state of Karnataka. So the Karnataka state has local conditions and it has its unique futures and, uh, the unique needs of skills and knowledge. And accordingly, the state education policy should come out with recommendations and policy recommendations to, uh, reflect the requirements and needs of the state, not just to simply copy or, or, or reflect the national education policy or the central levels. So that means that there are a lot of conditions that you see in, uh, Karnataka state. The public education is now going down, privatization is going up. So more schools, say compared to two thousand twelve, now two thousand twenty, between ten years, sixty percent, twenty percent increase in, um, uh, private, uh, education and twenty percent dip and fall in the, uh, public education. So sixty percent of the um, education belong to, uh, private education. So that means it shows that more privatization is going on and more commercialization is going on and more private universities and more private, um, uh, colleges are being opened up all around. So that means now it shows that it is more heading towards the commercialization, privatization. How come normal people can come and get quality education, affordable education? So that is a very important thing. And also the education policy should look into the inclusivity of the education.
ಏನು ಸಂವಿಧಾನಾತ್ಮಕವಾಗಿ ನಮಗೆ ಅ- ಅಳವಡಿಸ್ಕೊಂಡಿದ್ದಾರೆ ಫಿಫ್ಟಿ ಒನ್ ಎ ಎಚ್, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವಂಥ ಶಿಕ್ಷಣ. ವೈಜ್ಞಾನಿಕ ಮನೋಭಾವ ಬೆಳೆಸುವ ಶಿಕ್ಷಣ ಹೇಗೆ ಸಿಗುತ್ತೆ? ಇವತ್ತಿನ ಭಾರತ ವ್ಯವಸ್ಥೆ ಹೇಗಿದೆ ಅಂದರೆ, ಕೋಮುವಾದೀಕರಣವಾಗ್ತಾ ಇರ್ತಕ್ಕಂಥ ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲವನ್ನ ಸಿಲೆಬಸ್ ಒಳಗಡೆ ಅವರು ವೈ ಡಾರ್ವಿನ್ಸ್ ಥಿಯರಿನ ತೆಗಿತಾರೆ, ಸೌರವ್ಯೂಹದ ಬಗ್ಗೆ ತೆಗಿತಾರೆ ಸಿಲೆಬಸ್ಸಲ್ಲಿ. ಮತ್ತು ಅವರು ಜ್ಯೋತಿಷ್ಯವನ್ನು ಸೇರಿಸಿದ್ದಾರೆ ಈಗಾಗಲೇ, ಅದನ್ನು ಓದಬೇಕಾಗಿದೆ. ಮತ್ತು ದೆವ್ವ ದೆವ್ವದ ಬಗ್ಗೆ ಪಠ್ಯದಲ್ಲಿ ಬರ್ತಾ ಇದೆ, ಅದು ಒಂದು ಶಿಕ್ಷಣ ವ್ಯವಸ್ಥೆ ಆಗಿದೆ. ಇಂಥ ವ್ಯವಸ್ಥೆಯಲ್ಲಿ ನಾವು ನಮ್ಮ ಮಕ್ಕಳ ಭವಿಷ್ಯವನ್ನು ಹೇಗೆ ರೂಪಿಸೋಕ್ಕೆ ಸಾಧ್ಯ?